ತುಮಕೂರು ಜಿಲ್ಲೆಯ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಬೆಳದರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಕಾಂಪೌಂಡ್ ಕಾಮಗಾರಿಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೀಡಿರುವ ಅನುದಾನಕ್ಕೆ ಅಡ್ಡಿಪಡಿಸಿ ಕಾಮಗಾರಿಗೆಯನ್ನು ತಡೆದಿರುವ ಘಟನೆ ನಡೆದಿದೆ. ತುಮಕೂರು ಜಿಲ್ಲೆಯ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಬೆಳದರ ಗ್ರಾಮದ ಸರ್ಕಾರಿ ಶಾಲೆಯು ಸ್ವಾತಂತ್ರ್ಯ ಪೂರ್ವದಲ್ಲಿ 1946ನೇ ಇಸವಿಯಲ್ಲಿ ಸ್ಥಾಪನೆಗೊಂಡಿದ್ದು, ಶಾಲೆಯ ಆಟದ ಮೈದಾನಕ್ಕಾಗಿ ಮೀಸಲಿರುವ ಸುಮಾರು 1 ಎಕರೆ ಜಾಗಕ್ಕೆ ಶಾಸಕರ ಅನುದಾನದಿಂದ ಸುಮಾರು 5 ಲಕ್ಷ ರೂಪಾಯಿಗಳನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕಾಂಪೌಂಡ್ ಕಟ್ಟಲು ಹಣವನ್ನು ಮಂಜೂರು ಮಾಡಿದ್ದು, ಇದೀಗ ಕಾಮಗಾರಿ ಆರಂಭಿಸಲು ಹೋದಾಗ ಶಾಲೆಗೆ ಹೊಂದಿಕೊಂಡಿರುವ ಖಾಸಗಿ ಕಲ್ಯಾಣ ಮಂಟಪದ ಮಾಲೀಕರು ಕಾಂಪೌಂಡ್ ಕಾಮಗಾರಿಯನ್ನು ತಡೆದು ಅಡ್ಡಿಪಡಿಸಿ ತಮ್ಮ ದರ್ಪವನ್ನು ತೋರಿದ್ದಾರೆ. ಇನ್ನು ಈ ಸಂಬಂಧ ಶಿಕ್ಷಣ ಇಲಾಖೆ ಮತ್ತು ಜಿಲ್ಲಾಡಳಿತ ಮೌನವಾಗಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗುತ್ತಿದ್ದು, ಈ ಸಂಬಂಧ ಸ್ಥಳೀಯರು ಏನ್ ಹೇಳ್ತಾರೆ ಬನ್ನಿ ನೋಡೋಣ.
ಗ್ರಾಮದವರು, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು. ಈ ಶಾಲೆ 1944ರಲ್ಲಿ ಸ್ಥಾಪನೆ ಆಗಿರ್ತದೆ. ಈ ಶಾಲೆ ಆಸ್ತಿ ಬಂದು 3 ಎಕರೆ 3 ಗುಂಟೆ ಶಾಲೆ ಆಸ್ತಿ ಆಗಿರ್ತದೆ. ಇದನ್ನು ಅಧಿಕಾರಿ ಮಟ್ಟದಲ್ಲಿ ಅಂತಂದರೆ BO ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಮತ್ತು ಶಿಕ್ಷಣ ಇಲಾಖೆ ಪೂರ್ತಿ ಇರ್ಬೋದು, ಗ್ರಾಮಸ್ಥರು ಇರ್ಬೋದು, ಇದನ್ನೆಲ್ಲರೂ 3 ವರ್ಷಗಳ ಕಾಲ ಹೋರಾಟ ಮಾಡಿ ಒಬ್ಬ ಸ್ಥಳೀಯವಾಗಿ ಅದನ್ನು ಇದು ಮಾಡಿರ್ತಾನೆ, ಕಬಳಿಸೋಕ್ಕೆ ಯತ್ನ ಮಾಡಿರ್ತಾನೆ. ಎಲ್ಲ ಅಧಿಕಾರಿಗಳು ಒಟ್ಟುಗೂಡಿ ಇದನ್ನು, ಗ್ರಾಮಸ್ಥರು ಅಧಿಕಾರಿಗಳು ಒಟ್ಟುಗೂಡಿ ಇದನ್ನು ಪರಿಶೀಲನೆ ಮಾಡಿ, ದಾಖಲೆಗಳು ಮಾಡಿ, ಸರ್ವೆ ಮಾಡಿ, ಡಾಕ್ಟರ್ ಜಿ ಪರಮೇಶ್ವರ್ ಸಹಿತ 5 ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿರ್ತಾರೆ. ಮಾಡಿ ಅದನ್ನ ಸದ್ಬಸ್ತು ಕಾಂಪೌಂಡ್ ಮಾಡಿರೋಂಥ ಟೈಮಲ್ಲಿ ಖಾಸಗಿಯವನು ಬಂದು ಅದನ್ನು ನಿರ್ಮೂಲನೆ ಮಾಡಿ ಸಾರ್ವಜನಿಕವಾಗಿ ತೊಂದರೆ ಕೊಟ್ಟಿರ್ತಾನೆ. ಅವ್ರನ್ನ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ಅವನಿಗೆ ಶಿಕ್ಷೆ ಒಳಪಡಿಸ್ಬೇಕು ಅಂತ ನಾನು ಈ ಸಮಯದಲ್ಲಿ ಕೇಳೋಕ್ಕೆ ಇಷ್ಟಪಡ್ತೀನಿ.
ಬೆಳದರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಆಟದ ಮೈದಾನವನ್ನು ಈಗ 2 ದಿವಸಗಳ ಹಿಂದೆ BEO ಮತ್ತು ಅಧಿಕಾರಿಗಳು ಬಂದು ಅದಕ್ಕೆ ಕಾಂಪೌಂಡನ್ನು ನಿರ್ಮಿಸಿ ಫೆನ್ಸಿಂಗ್ ಹಾಕಿ ಹೋಗಿದ್ರು. ಪಕ್ಕದಲ್ಲಿರುವಂತಹ ಪಟ್ಟಭದ್ರ ಹಿತಾಸಕ್ತಿಗಳು ಈ ಜಾಗವನ್ನು ಕಬಳಿಸೋಕ್ಕೋಸ್ಕರ ನಿನ್ನೆ ರಾತ್ರಿ ಏನು ಮಾಡಿದ್ದಾರೆ ಅಂದರೆ ಇಡೀ ಕಾಂಪೌಂಡನ್ನು ಫೆನ್ಸಿಂಗನ್ನು ಉಡಿಸಿ ತಮ್ಮ ಸುಬರ್ದಿಗೆ ತಗೊಳ್ಳೋಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಆದರೂ ಸಹ ಇಲಾಖೆ ಇದ್ರ ಬಗ್ಗೆ ಇನ್ನೂ ಗಮನ ಹರಿಸಿಲ್ಲ. ಕಾಂಪೌಂಡನ್ನು ಹೋದ್ರೆ ಅವನು ಕೇಳಿದ್ವಿ 12 ಗಂಟೆ ಆಗಿದೆ, ಒಬ್ಬ ಅಧಿಕಾರಿ ಭೇಟಿಯಾಗಿಲ್ಲ, ಇಲ್ಲಿ ಬಂದು BEO ಬಂದಿಲ್ಲ, DD ಬಂದಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಸಹ ಪೊಲೀಸ್ ಇಲಾಖೆಯವರು ಬಂದಿಲ್ಲ. ಹೇಳಿದ್ರೆ ನಡಾವಳಿ ಮಾಡಿ ನೀವೊಂದು ಲೆಟ್ರು ಕೊಡಿ ಅಂತ ಕೂತಿದ್ದಾರೆ. ಅದೇ ಜಾಗವನ್ನು ಬೇರೆಯವ್ರು ಯಾರಾದರೂ ಬಂದು ಮಾಡಿದರೆ ಬಿಡ್ತಿದ್ರ? ಸಣ್ಣ ಪುಟ್ಟರು ಒಂದು ಇಟ್ಕೆ ಅಳ್ಳಾಡ್ಸಿದ್ರು ಸಹ ಸರ್ಕಾರದ ಆಸ್ತಿ ನಷ್ಟ ಮಾಡಿದ್ರೆ ಅಂತೇಳಿ ಬರ್ತಿದ್ದ ಅಧಿಕಾರಿಗಳು ಇವತ್ತು ಕಣ್ಮುಚ್ಚಿ ಕೂತ್ಕೊಂಡು ಮೀಟಿಂಗಲ್ಲಿದ್ದೀನಿ ಅಂತೇಳಿ ಕೂತಿದ್ದಾರೆ. ಅಂದರೆ ಇವ್ರಿಗೆ ಸರ್ಕಾರಿ ಜಾಗಗಳನ್ನು ತನ್ನ ಶಾಲೆಯನ್ನು ಉಳಿಸ್ಕೊಳ್ಳೋಕ್ಕಾಗ್ದಿರೋಂಥ ಅಧಿಕಾರಿಗಳು ಇಲ್ಲಿ ಕೆಲಸಕ್ಕೆ ಇದ್ರೂ ಒಂದೇ, ಇರಲಿಲ್ಲ ಅಂದರೂ ಒಂದೇ. ನಾವು ಸಂಘಟನೆ ಮುಖಾಂತರ ನಾವು ಇವ್ರಿಗೆ ಯಾವ ರೀತಿ ಎಚ್ಚರಿಸ್ಬೇಕು ಎಚ್ಚರಿಸೋಂಥ ಕೆಲಸ ಮಾಡ್ತಾ ಇದ್ದೀವಿ. ಇದನ್ನು ಈಗಲೇ ಬಂದು ಬಗೆಹರಿಸಲಿಲ್ಲ ಅಂದರೆ ಮುಂದಿನ ಹೋರಾಟ ನಾವು ಬೇರೆ ರೀತಿಯಾಗಿ ಕೈಗೆತ್ತಿಕೊಳ್ಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನಾನು ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಮತ್ತು ಮಾಜಿ ಗ್ರಾಮ ಪಂಚಾಯತ್ ಬೆಳದರ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಮತ್ತು ಇಲ್ಲಿ ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ BR Devaraju. ಇಲ್ಲಿ ಶಾಲಾ ಆಸ್ತಿ 3 ಎಕರೆ 3 ಕುಂಟೆ ಇದೆ. 1 ಎಕರೆ 3 ಕುಂಟೆ ಕಟ್ಟಡ ಇದ್ದು, ಇನ್ನು 2 ಎಕರೆ ಆಟದ ಮೈದಾನವಿರುತ್ತೆ. ಅದನ್ನು ಒಬ್ಬ ಚೌಟ್ರಿ ಮಾಲೀಕ ಕಬಳಿಸಲು ನಮ್ಮ BEO ಮತ್ತು ತಹಸೀಲ್ದಾರು, DDPI ಮತ್ತು ಸಬ್ ಇನ್ಸ್ಪೆಕ್ಟ್ರು ಬಂದು ಒಂದು ಗಿಡ ನೆಟ್ಟು ಅದು ಪಾರ್ಕ್ ಫೆನ್ಸಿಂಗ್ ಮಾಡಿದರೆ, ನಿನ್ನೆ ಸಂಜೆ 7 ಗಂಟೆ ಸುಮಾರಿನಲ್ಲಿ JCB ಕರ್ಕೊಂಬಂದು 7 ಜನ ಅವರು ಬಂದು ನಾಶ ಮಾಡಿರ್ತಾರೆ. ಇದನ್ನು ಕೇಳೋರು ಯಾರೂ ಇಲ್ಲ. ಶಿಕ್ಷಣ ಇಲಾಖೆಯವರು ಕಂಪ್ಲೇಂಟ್ ಕೊಟ್ಟರು ಕೂಡ ಅವರು ಇಂಥವ್ರಿಗೂ ಕೂಡ ಬಂದಿಲ್ಲ ಯಾರೂ ಶಿಕ್ಷಣ ಇಲಾಖೆಯವರು. ನಾವೇ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟು ಬಂದಿದ್ದು ನಾವು ಜೀವ ಭಯಕ್ಕೋಸ್ಕರ. ಇದನ್ನು ಶಿಕ್ಷಣ ಇಲಾಖೆಯವರು ಇದನ್ನು ಸರಿಪಡಿಸ್ಕೊಡ್ಬೇಕು ಮತ್ತು ಪೊಲೀಸರು ಸೂಕ್ತ ಬಂದೋಬಸ್ತ್ ಕೊಡಬೇಕಾಗಿ ನಾನು ಕೇಳ್ಕೊತೀನಿ ಸರ್.